ಅಂತ. ನೋಡಿ, ಹಲ್ಲು ಬಚ್ಚಲು ಮನೆ ಅಲ್ಲ. ಬಚ್ಚಲು ಮನೆ ಕಲ್ಲು ತಿಕ್ಕಿದಂಗೆ ಕಸಕಸ ತಿಕ್ಕಿದರೆ ಹಲ್ಲು ಉಳಿಯುವುದಿಲ್ಲ. ಹಲ್ಲಿನ ಮೇಲೆ ಒಂದು ಪದರಿರ್ತದೆ, ಎನೆಮಲ್ ಅಂತ. ಅದಕ್ಕೆ ಒಂದು ಕೆಪಾಸಿಟಿ ಇದೆ. ನೀವು ಅದನ್ನು ಸಿಕ್ಕಾಪಟ್ಟೆ ಹಾರ್ಡ್ ಬ್ರಷ್ಷು, ಮೀಡಿಯಮ್ ಬ್ರಷಿಂದ ಗಸಗಸ ತಿಕ್ಕಿದರೆ ಎನೆಮಲ್ ಕವರ್ ಬರೀ ಒಸಡು ತನಕ ಮಾತ್ರ ಇದೆ, ಒಳಗಿನ ಬೇರಿಗೆ ಎನೆಮಲ್ ಕವರ್ ಇಲ್ಲ. ಸೊ ಬೇರಿನ ಏನು ಮೇಲ್ಗಡೆ ಪದರಿದೆ ಅದು ಸ್ವಲ್ಪ ಸಾಫ್ಟ್ ಇರ್ತದೆ.
ಬ್ರಷನ್ನು ಹೇಗೆ ಮಾಡಬೇಕು ಅದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಎಲ್ಲ ಮಾಹಿತಿಯನ್ನು ನೀಡಿರಿ ಸರ್.
ನಾನು ಹೇಳ್ತೇನೆ, ನೀವು ಒಂದು ಒಳ್ಳೆ ಮತ್ತು ಭಾಳ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ದೀರಾ. ಈಗ ಬ್ರಷ್ ಮಾಡೋದು ಮೆಥಡ್ಸ್ ಏನಿದೆ ಈಗಿನ ಟೆಕ್ನಾಲಜಿಯಲ್ಲಿ, thanks to YouTube. ಯೂಟ್ಯೂಬಲ್ಲಿ ನೀವು how to brush your teeth effectively ಅಂತ ಹಾಕಿದರೆ ಡೆಫಿನೆಟ್ಲಿ ಬರ್ತದೆ. ಆದರೂ ಈಗ ಅವರು ಕೇಳ್ತಾ ಇದ್ದಾರೆ ಅಂತ ನಾನು ವೀಕ್ಷಕರಿಗೆ ಒಂದ್ಸಲಿ ಮಾಹಿತಿ ಕೊಟ್ಬಿಡ್ತೇನೆ. ಆಲ್ವೇಸ್ ನಾವು ಬ್ರಷ್ ಸಾಫ್ಟ್ ಬ್ರಷನ್ನು ಸಿಲೆಕ್ಟ್ ಮಾಡಬೇಕಾಗ್ತದೆ. ಸಾಫ್ಟ್ ಬ್ರಷಿಂದ ನೀವು ಹಲ್ಲು ತಿಕ್ಕುವಾಗ ಇದು ಇದು ಈಗ ನಾನು ಒಂದು ಮಾಡೆಲ್ ತೊಗೊಂಡಿದ್ದೇನೆ ಕೈಯಲ್ಲಿ, ಇದು ಜಸ್ಟ್ ಮಾಡೆಲ್ ನಿಮಗೆ ತೋರಿಸ್ಲಿಕ್ಕೆ. ಇದು ಮುಂದಿನ ಹಲ್ಲು, ಇದೆಲ್ಲ ಹಿಂದಿನ ಹಲ್ಲು, ಇದು ಮೇಲಿನ ಹಲ್ಲು, ಇದು ಕೆಳಗಿನ ಹಲ್ಲು. ಬ್ರಷ್ ಮಾಡುವಾಗ ನೀವು ಸ್ಟಾರ್ಟಿಂಗಿಗೆ ಈ ಥರ ರೌಂಡ್ ಬ್ರಷಿಂಗ್ ಮಾಡಬೇಕು. ತುಂಬ ಪ್ರೆಷರ್ ಹಾಕಬಾರ್ದು, ಪ್ರೆಷರ್ ಇಲ್ಲದೇ ಮಾಡಬೇಕು. ಕೆಲವರು ಏನಂತಾರೆ, ಎರಡೇ ನಿಮಿಷ ಬ್ರಷ್ ಮಾಡಬೇಕಾ, ಮೂರು ನಿಮಿಷ ಬ್ರಷ್ ಮಾಡಬೇಕಾ, ಅದಕ್ಕೇನು ಟೈಮಿಂಗ್ ಇಲ್ಲ. ಪ್ರತಿಯೊಬ್ಬರದ್ದು ಬಾಯಿ ಬೇರೆ ಬೇರೆ ಥರ ಇರ್ತದೆ. ಕೆಲವ್ರದ್ದು ದೊಡ್ಡದಿರ್ತದೆ ಬಾಯಿ, ಕೆಲವ್ರು ಚಿಕ್ಕ ಚಿಕ್ಕ ಹಲ್ಲಿರ್ತದೆ. ಸೊ ನಿಮಗೆ ಕರೆಕ್ಟಾಗಿ ಎಲ್ಲ ಹಲ್ಲಿನ ಎಲ್ಲ ಸರ್ಫೇಸ್ ಮುಂದೆ ಹಿಂದೆ ಎಲ್ಲ ಕಡೆ ಚೆನ್ನಾಗಿ ನಾವು ಕ್ಲೀನ್ ಮಾಡಿದೆ ಅಂತ ಅನಿಸಿದರೆ ಆ ಟೈಮು ನಿಮಗೆ ಕರೆಕ್ಟ್. ಕೆಲವರು ಐದರಿಂದ ಹತ್ತು ನಿಮಿಷ ಬ್ರಷ್ ಮಾಡೋರು ಇದ್ದಾರೆ, ಕೆಲವರು ಎರಡೇ ನಿಮಿಷ ಬ್ರಷ್ ಮಾಡೋರು ಇದ್ದಾರೆ. ಸೊ ಬ್ರಷ್ ಮಾಡೋ ಟೆಕ್ನಿಕ್ ಹೇಗೆ ಅಂದರೆ, ಈ ಥರ ರೌಂಡ್ ಬ್ರಷಿಂಗ್ ಮಾಡಬೇಕು, ಹೊರಗಡೆ ಭಾಳ ಪ್ರೆಷರ್ ಹಾಕಬಾರ್ದು. ಆಮೇಲೆ ಎಲ್ಲಿ ನೀವು ತಿಂತೀರೋ ಅಲ್ಲಿ ಈ ಥರ ಹೊರಿಸಾಂಟಲ್ ಬ್ರಷಿಂಗ್, ಆಮೇಲೆ ಕೆಲವೊಂದು ಸಲ ಈ ಥರ ಬ್ರಷಿಂಗ್ ಮಾಡಬೇಕು. ಆಮೇಲೆ ಒಳಗಡೆ ಇಲ್ಲಿ ಒಳಗೆ ಒಳಗೆ ವರ್ಟಿಕಲ್ ಬ್ರಷಿಂಗ್ ಮಾಡಬೇಕು. ಇಲ್ಲಿ ಹೊರಿಸಾಂಟಲ್ ಬ್ರಷಿಂಗ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಈ ಥರ ವರ್ಟಿಕಲ್ ಬ್ರಷಿಂಗ್ ಮಾಡಬೇಕು. ಆಮೇಲೆ ಈ ಹಲ್ಲಿನ ನಡುವಿಗೆಲ್ಲ ಸಿಕ್ಕಾಕೊಂಡು ಬಿದ್ದಿರ್ತದೆ, ಈ ಪೋರ್ಷನಲ್ಲಿ ಸಿಕ್ಕಾಕೊಂಡು ಬಿದ್ದಿರ್ತದೆ. ಸೊ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕು. ಮೇಲ್ಗಡೆ ಒಳಗಿನ ಪಂಕ್ತಿಯನ್ನು ಈ ಥರ ಕ್ಲೀನ್ ಮಾಡಬೇಕು. ಕಚ್ಚುವ ಸರ್ಫೇಸನ್ನು ಮತ್ತೆ ಹೊರಿಸಾಂಟಲ್ ಆಗಿ ಕ್ಲೀನ್ ಮಾಡಬೇಕು. ಆ್ಯಕ್ಚುಲಿ ನಾವು ಕಲ್ತಿದ್ದೇನು ಅಂದರೆ, ಮೂರು ಹಲ್ಲು ಒಂದು ಸಲ ಕ್ಲೀನ್ ಆಗಬೇಕು, ಇಪ್ಪತ್ತೇಳು ಸ್ಟ್ರೋಕ್ಸ್ ಆಗಬೇಕು, ಇಪ್ಪತ್ತೇಳು ಸ್ಟ್ರೋಕ್ಸ್ ಆಗಬೇಕು ಅಂತ ನಾವು ಕಲ್ತಿದ್ದು. ಆದರೆ ಪ್ರಾಕ್ಟಿಕಲ್ ಲೈಫಲ್ಲಿ ಅದೆಲ್ಲ ಆ ಥರ ಎಲ್ಲ ಕೌಂಟ್ ಮಾಡ್ತಾ ಕೂತ್ರೆ ನೀವು ಹುಚ್ಚರು ಅಂತಾರೆ ಮನೆಯವರು, ಆ ಥರ ಬೇಡ. ಸೊ ಚೆನ್ನಾಗಿ ಹಲ್ಲು ಕ್ಲೀನ್ ಆಗೋದು ನಿಮಗೆ ಫೀಲಿಂಗ್ ಆಗಬೇಕು, ಎಲ್ಲ ಫುಡ್ ಹೊರಗಡೆ ಬಂದಿದೆ, ಫುಲ್ ಫ್ರೆಶ್ನೆಸ್ ಆಗಿದೆ. ಬ್ರಷ್ ಮಾಡಿ ಆದಮೇಲೆ ಟೆಸ್ಟ್ ಮಾಡಿ ನೋಡಿ, ನಾಲ್ಗೆ ಹಾಕಿ ನೋಡಿ, ಇನ್ನೂ ಏನಾದ್ರು ಅಂಟಂಟು ಉಳಿದಿದ್ರೆ ನಾನು ಸರಿ ಬ್ರಷ್ ಮಾಡ್ತಾ ಇಲ್ಲ ಅಂತ ಅರ್ಥ.
ಅಕಸ್ಮಾತ್ ಬ್ರಷ್ ಮಾಡಿ ಆದಮೇಲೂ ನಿಮ್ಮ ಬಾಯಲ್ಲಿ ಎಲ್ಲೋ ಒಂದು ಕಡೆ ಕೊತ್ತಂಬರಿ ಸೊಪ್ಪು ಅಲ್ಲಿ ಇಲ್ಲಿ ಏನಾದ್ರು ಸಿಕ್ತು ಅಂದರೆ ಅದರ ಅರ್ಥ ಏನು, ನೀವೇನೋ ಗಡ್ಬಡೆ ಮಾಡ್ತಾ ಇದ್ದೀರಿ ಅಂತ ಇದು ಅರ್ಥ. ಈ ಥರ ಬ್ರಷ್ ಮಾಡಬೇಕು.
ಆನಂತರ ಈಗ ಕೊತ್ತಂಬರಿ ಸಸ್ಯಾಹಾರಿಗಳಾಗಾಯಿತು, ಮಾಂಸಾಹಾರಿಗಳದ್ದು ಭಾಳ ಇದಿರ್ತದೆ. ಅಂದರೆ ಮಾಂಸಗಳೆಲ್ಲ ಅಂಟ್ಕೊಂಡಿರ್ತವೆ, ಅವ್ರು ಕಡ್ಡಿ ಹಾಕ್ಕೊಂಡು ಹಿಂಗೆ ಮಾಡ್ತಾ ಇರ್ತಾರೆ. ಅದು
ನೋಡಿ, ಮಾಂಸಾಹಾರಿ ನೀವೇನು ಹೇಳ್ತಾ ನಾನ್ ವೆಜಿಟೇರಿಯನ್ಸ್ ಏನು ಹೇಳ್ತಾ ಇದ್ದೀರಿ, ಅವರ ಹಲ್ಲು ಸ್ವಲ್ಪ ಹಾಳಾಗುವ ಚಾನ್ಸಸ್ ಚೂರು ಜಾಸ್ತಿ ಇರ್ತದೆ.
ನಾನ್ ವೆಜಿಟೇರಿಯನ್ಸ್
ಯಾಕೆಂದರೆ ಮನುಷ್ಯನ ಹಲ್ಲು ಆ್ಯಕ್ಚುಲಿ ತಯಾರಾಗಿರೋದು ಸಸ್ಯಾಹಾರಿ ತಿನ್ನಲಿಕ್ಕೆ, ಮಾಂಸಾಹಾರಿ ಅಲ್ಲ. ಯಾಕೆಂದರೆ ನೀವು ನೋಡಿ, ಮಾಂಸಾಹಾರಿ ತಿನ್ನೋದು ನಾಯಿ, ತೋಳ, ಸಿಂಹ, ಹುಲಿ, ಇದೆಲ್ಲ ಮಾಂಸಾಹಾರಿ. ಅದರ ಬಾಯ ಇದು ಬಾಯಲ್ಲಿ ಹಲ್ಲು ನೋಡಿ ಹೆಂಗಿದೆ, ಅದು ಹರಿಲಿಕ್ಕೆ, ಮಾಂಸವನ್ನು ಹರಿಲಿಕ್ಕೆ ಕಚ್ಚಲಿಕ್ಕೆ ಮಾಡಿರುವಂಥ ಹಲ್ಲದು. ಬಟ್ ನಮ್ಮದು ಹಂಗಲ್ಲ. ಆದರೆ ನಾನ್ ವೆಜಿಟೇರಿಯನ್ಸಿಗೆ ಯಾಕೆ ಹಲ್ಲು ಬೇಗ ಹಾಳಾಗ್ತದೆ ಅಂದರೆ, ಫಸ್ಟ್ ಆಫ್ ಆಲ್ ಅವರು ದಿನಕ್ಕೆ ಎರಡು ಸಲ ಬ್ರಷಿಂಗ್ ಸಣ್ಣದಿಂದ, ಅವರು ಮಗು ಆದಾಗಿಂದ ಮಾಡಿರೋದೇ ಇಲ್ಲ. ದಿನಕ್ಕೆ ಎರಡು ಸಲ ಬ್ರಷ್ ಕರೆಕ್ಟಾಗಿ ಮಾಡಿದರೆ ಒಸಡು ಚೆನ್ನಾಗಿರ್ತದೆ. ಪ್ರತಿ ಆರು ತಿಂಗಳಕ್ಕೆ ಒಂದು ವರ್ಷಕ್ಕೆ ಡೆಂಟಿಸ್ಟ್ ಹತ್ರ ಹೋಗಿ ಕ್ಲೀನ್ ಮಾಡಿಸ್ಕೊಂಡ್ರೆ ಒಸಡು ಚೆನ್ನಾಗಿರ್ತದೆ. ಆ ಥರ ಒಸಡು ಚೆನ್ನಾಗಿದ್ದಾಗ ಈವನ್ ನಾನ್ ವೆಜ್ ತಿಂದರೂ ಸಿಕ್ಕಾಕೊಂಡು ಬೀಳೋದಿಲ್ಲ. ನಾವು ಎಷ್ಟೋ ಜನ ಪೇಷಂಟ್ಸ್ ನೋಡಿದ್ದೇವೆ, ನಾನ್ ವೆಜಿಟೇರಿಯನ್ಸ್ ಬರ್ತಾರೆ, ಅನಿಸೋದೇ ಇಲ್ಲ ಇವರು ನಾನ್ ವೆಜಿಟೇರಿಯನ್ಸ್ ಅಂತ, ಏನೂ ಇರೋದಿಲ್ಲ, ಒಳ್ಳೆ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಮೊದಲಿಂದನೇ ಕ್ಲೀನಾಗಿ ಇಟ್ಕೊಂಡು ಸ್ವಲ್ಪ ಒಸಡು ಮಸಾಜ್ ಮಾಡೋದು ಹ್ಯಾಬಿಟ್ ಇಟ್ಕೊಂಡು ಡೈಲಿ ಒಂದ್ಸಲಿ ಒಸಡು ಮಸಾಜ್ ಮಾಡಬೇಕು. ಈ ಥರ ಏನು ನಾನು ಬ್ರಷ್ ಅಂದೆ, ಬ್ರಷಿಂಗ್ ಆದ ಮೇಲೆ ನೀರಿಂದ ಬಾಯಿ ಮುಕ್ಕಳಿಸಿ ಆದಮೇಲೆ ಬರೀ ಕೈಯಿಂದ ಒಸಡನ್ನು ಸ್ವಲ್ಪ ಮಸಾಜ್ ಮಾಡಿದರೆ ರಕ್ತ ಫ್ಲೋ ಜಾಸ್ತಿಯಾಗಿ ಒಸಡು ಭಾಳ ಚೆನ್ನಾಗಿ ಕಂಡೀಷನಲ್ಲಿ ಇರ್ತದೆ. ಆ ಥರ ಒಂದು ಹ್ಯಾಬಿಟ್ ಇಟ್ಕೊಂಡ್ರೆ ಈವನ್ ನಾನ್ ವೆಜಿಟೇರಿಯನ್ಸಿಗೂ ಸಿಕ್ಕಾಕೊಂಡು ಬೀಳೋದಿಲ್ಲ. ಒಂದ್ಸಲಿ ಅವರು ನಿಗ್ಲೆಕ್ಟ್ ಮಾಡಿದರು, ಒಸಡು ಸ್ವಲ್ಪ ಕೆಳಗಡೆ ಹೋಯ್ತಾ ಅಲ್ಲಿ ಸಿಕ್ಕಾಕೊಂಡು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ವೆಜಿಟೇರಿಯನ್ಸ್ಗಿಂತ ನಾನ್ ವೆಜಿಟೇರಿಯನ್ಸಿಗೆ ಏನಾಗ್ತದೆ, ಅದರಲ್ಲಿ ಫೈಬರ್ ಇರ್ತದೆ, ಅದು ಸಿಕ್ಕಾಕೊಂಡು ಬಿದ್ದು ಟೂತ್ ಪಿಕ್ ಹಾಕ್ತಾರೆ. ಟೂತ್ ಪಿಕ್ ಹಾಕಿದ್ದಕ್ಕೆ ಇನ್ನೊಂಚೂರು ಜಾಸ್ತಿ ಜಾಗ ಆಗ್ತದೆ. ಇದೆಲ್ಲ ಒಂದು ಸೈಕಲ್, ಕ್ರಮೇಣವಾಗಿ ಆಗುವ ಚೇಂಜಸ್. ಸೊ ಮುಂಚಿಂದನೇ ನೀವು ಕೇರ್ಫುಲ್ಲಾಗಿ ಬ್ರಷ್ ಎಲ್ಲ ಮಾಡ್ಕೊಂಡಿದ್ರೆ ಈ ಥರ ಏನಾಗೋದಿಲ್ಲ.
ಆನಂತರ ಬ್ರಷ್ ಯಾವುದನ್ನು ಬಳಸ್ಬೇಕು ಸರ್? ಒಂದು ಜಿಗ್ಜಾಗ್ ಇರ್ತದೆ, ಮೇಲೆ ಸರ್ಫೇಸ್ ಈ ರೀತಿ ಇರ್ತದೆ, ಇವುಗಳಲ್ಲಿ ಯಾವ್ದು ಬಳಸ್ಬೇಕು ಸರ್?
ನೀವು ಕೇಳೋದು ಜಿಗ್ಜ್ಯಾಕ್ ಬ್ರಷ್ ಚೆನ್ನಾಗೋ ಇಲ್ಲ ಫ್ಲ್ಯಾಟ್ ಬ್ರಷ್ ಚೆನ್ನಾಗೋ ಅಂತ.
ಹ್ಞೂ
ಆ್ಯಕ್ಚುಲಿ ಈ ಶೇಪ್ಗಿಂತನೂ ಇಂಪಾರ್ಟೆಂಟ್ ಇದರ ಟೆಕ್ಸ್ಚರ್. ಈಗ ಮಾರ್ಕೆಟಲ್ಲಿ medium, hard and soft, ultra soft ನಾಲ್ಕು ಥರ ವೇರಿಯಂಟ್ ಸಿಗ್ತದೆ. ಈಗ ಏನಾಗ್ತದಂದರೆ, ಎಷ್ಟೋ ಜನ ಹೇಳ್ತಾರೆ, ಡಾಕ್ಟ್ರೇ ನನಗೆ ಮೀಡಿಯಮ್ ಇದು ಬ್ರಿಸ್ಟಲ್ಸಿಂದ ಬ್ರಷ್ ಮಾಡಿಲ್ಲ ಅಂದರೆ ನನಗೆ ಬ್ರಷ್ ಮಾಡಿದಂಗೆ ಅನಿಸೋದಿಲ್ಲ. ನೀವೇನೋ ಹೇಳಿದಿರಿ ಸಾಫ್ಟ್ ಬ್ರಷ್ ಯೂಸ್ ಮಾಡಿ, ಬಟ್ ಸಾಫ್ಟ್ ಬ್ರಷಿಂದ ನನಗೆ ಬ್ರಷ್ ಮಾಡಿದಂಗೆ ಅನಿಸೋದಿಲ್ಲ ಅಂತ. ನೋಡಿ, ಹಲ್ಲು ಬಚ್ಚಲು ಮನೆ ಅಲ್ಲ. ಬಚ್ಚಲು ಮನೆ ಕಲ್ಲು ತಿಕ್ಕಿದಂಗೆ ಕಸಕಸ ತಿಕ್ಕಿದರೆ ಹಲ್ಲು ಉಳಿಯುವುದಿಲ್ಲ. ಹಲ್ಲಿನ ಮೇಲೆ ಒಂದು ಪದರಿರ್ತದೆ, ಎನೆಮಲ್ ಅಂತ. ಅದಕ್ಕೆ ಒಂದು ಕೆಪಾಸಿಟಿ ಇದೆ. ನೀವು ಅದನ್ನು ಸಿಕ್ಕಾಪಟ್ಟೆ ಹಾರ್ಡ್ ಬ್ರಷ್ಷು ಮೀಡಿಯಮ್ ಬ್ರಷಿಂದ ಗಸಗಸ ತಿಕ್ಕಿದರೆ ಅದು ಸ್ವಲ್ಪ ಸವಿತದೆ. ಮತ್ತೊಂದು ಏನಾಗ್ತದೆ ಅಂದರೆ, ನಿಧಾನ ಏಜ್ ಆದಂಗೆ ಆದಂಗೆ ಎಲ್ಲರಿಗೂ ಮೇಲಿನ ಒಸಡು ಸ್ವಲ್ಪ ಮೇಲೆ ಸರಿತದೆ, ಕೆಳಗಿನ ಒಸಡು ಸ್ವಲ್ಪ ಕೆಳಗೆ ಸರಿತದೆ. ಅಂದರೆ ಇದು ಒಸಡು, ಇದು ಒಸಡು, ಇದು ಹಲ್ಲು. ನಿಧಾನವಾಗಿ ಒಸಡು ಸ್ವಲ್ಪ ಮೇಲ್ಗಡೆ ಸರಿತದೆ. ಮೇಲ್ಗಡೆ ಸರಿದಾಗ ಈ ಹಲ್ಲಿಗೆ ನಾವು ಏನು ನೋಡ್ತೇವಲ್ಲ ಆ ಪೋರ್ಷನ್ ಆಫ್ ಹಲ್ಲಿಗೆ ಎನೆಮಲ್ ಅಂತೇವೆ. ಎನೆಮಲ್ ಕವರ್ ಬರೀ ಒಸಡು ತನಕ ಮಾತ್ರ ಇದೆ, ಒಳಗಿನ ಬೇರಿಗೆ ಎನೆಮಲ್ ಕವರ್ ಇಲ್ಲ. ಸೊ ಬೇರಿನ ಏನು ಮೇಲ್ಗಡೆ ಪದರಿ ಇದೆ ಅದು ಸ್ವಲ್ಪ ಸಾಫ್ಟ್ ಇರ್ತದೆ. ಆ ಈ ಒಸಡು ಮೇಲೆ ಹೋದಾಗ ಕೆಳಗಿನ ಒಸಡು ಕೆಳಗೆ ಹೋಗ್ತದೆ. Usually after thirty five forty years ಸ್ವಲ್ಪ ರಿಸಿಷನ್ ಅಂತಾರೆ ಅದಕ್ಕೆ, ಗಮ್ ರಿಸಿಷನ್. ಈ ರಿಸಿಷನ್ ಆದಾಗ ಈ ಪೋರ್ಷನ್ ಎಕ್ಸ್ಪೋಸ್ ಆಗಿರ್ತದೆ. ನೀವು ಆ ಬ್ರಷನ್ನು ತೊಗೊಂಡು ಗಸಗಸ ಈ ಥರ ತಿಕ್ಕಿಬಿಟ್ರೆ ಎನೆಮಲ್ ಸವಿಯುವುದಿಲ್ಲ. ಅದರ ಕೆಳಗೆ ಏನು ಒಸಡಿನ ಕವರೇಜ್ ಏನಿತ್ತು ರೂಟ್, ಅದು ಸ್ವಲ್ಪ ಸೌದೋಗ್ತದೆ. ಅದು ಸೌದಿದ್ದರಿಂದ ಹಲ್ಲೆಲ್ಲ ಜುಮ್ ಜುಮ್ ಸ್ಟಾರ್ಟ್ ಆಗ್ತದೆ,
ಕಟ್ಟಾಗ್ತದೆ ಸರ್, ಹೀಗೆ ಕಟ್ಟಾಗ್ತದೆ.
ಅದು ಕಟ್ಟಾಗ್ತದೆ.
ಹ್ಞೂ
ನೀವು ಅಲ್ಲಿ ಕೈ ಹಾಕಿ ನೋಡಿದ್ರೆ ನಿಮಗೆ ಅನಿಸ್ತದೆ ಏನೋ ಒಂದು ಸಜ್ಜ ಇದೆ ಅಲ್ಲ ಅಂತ.
ಹಾಂ,
ಅದು ಯಾಕೆ ಆಗ್ತದೆ? ಅದು ಈ ಕಾರಣಕ್ಕೆ ಆಗ್ತದೆ. So always use soft brush or ultra soft brush depending on your comfort. ನಿಮಗೆ ಏನು ಖುಷಿ ಆಗ್ತದೋ, ಒಂದೇ ಸಾಫ್ಟ್ ಇಲ್ಲ ultra soft. One of the best brush ನಾನು ನೋಡಿದ್ದಂದರೆ ಸೆನ್ಸೋಡೈನ್ ಎಕ್ಸ್ಪರ್ಟ್ ಅಂತ ಒಂದಿದೆ. ನಾನು ಯಾವುದೇ ಕಂಪನಿ ಬಗ್ಗೆ ಅಡ್ವರ್ಟೈಸ್ ಮಾಡೋದು ಅಂತ ಅಲ್ಲ, ಬಟ್ ನಾನು ನೋಡಿದ್ದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ನಾನು ಯಾವುದು ಬ್ರಷ್ ಯೂಸ್ ಮಾಡ್ತೇನೆ ಅಂದರೆ I use Sensodyne expert. ಯಾಕೆಂದರೆ ಅದು ಸಾಫ್ಟು ಇದೆ, ಸ್ವಲ್ಪ ಜಿಗ್ಜ್ಯಾಕ್ ಇದೆ, ಅದು ಅದು ಸಾಫ್ಟ್ ಇದೆ, ಆದರೆ ಚೆನ್ನಾಗಿ ಕ್ಲೀನ್ ಮಾಡ್ತದೆ. ಈ ಥರ ಒಂದು ಸಾಫ್ಟ್ ಬ್ರಷನ್ನು ಯೂಸ್ ಮಾಡಬೇಕು. ಆ್ಯಂಡ್ ಬ್ರಷ್ಷಿನ ಬ್ರಿಸ್ಟಲ್ಸ್ ಚೂರು ಈ ಥರ ಡೊಂಕ ಡೊಂಕಾಯಿತು, ಸ್ವಲ್ಪ ಈ ಥರ ಡೊಂಕಾಗ್ತಾ ಇದೆ ಅಂದರೆ ಆವಾಗ ನೀವು ಅರ್ಥ ಮಾಡ್ಕೋಬೇಕು ಇದು ಮುಗ್ದಿದೆ ಅಂತ.
ಹೌದು ಹೌದು
ಈ ಬಚ್ಚಲ ಮನೆ ತಿಕ್ಕಿದ ಬ್ರಷ್ ಥರ ಬ್ರಷ್ ಎಲ್ಲ ಹಿಂಗಾಗಿದ್ದೆಲ್ಲ ನಾವು ನೋಡಿದ್ದೇವೆ. ಆ ಥರ ಬ್ರಷಿಂದ ನೀವು ತಿಕ್ಕಲಿಕ್ಕೆ ಹೋದರೆ ಸರಿ ಕ್ಲೀನ್ ಆಗೋದಿಲ್ಲ, ಅಲ್ಲಿ ಇಲ್ಲಿ ಒಸಡೆಲ್ಲ ಸವಿತದೆ. ನೀವು ನಿಮ್ಮ ಓರಲ್ ಹೆಲ್ತಿಗೆ ಒಂದು ಧಕ್ಕೆ ಮಾಡ್ತಾ ಇದ್ದೀರಿ. ಸೊ ಅದೊಂದು ಕೇರ್ಫುಲ್ ಇರಬೇಕು. So use always soft brush. Shape ಅದೇನು ಅಷ್ಟು ಅಷ್ಟು ಏನಂತಾರೆ ಮುಖ್ಯವಲ್ಲ.
ಮತ್ತು ಈ ಹಾರ್ಡ್ ಬ್ರಷ್ ಯೂಸ್ ಮಾಡೋದ್ರಿಂದ ಮತ್ತೊಂದು ಪ್ರಾಬ್ಲಮ್ ಏನಂದರೆ, ಅದರಲ್ಲಿ ಪ್ಲಾಸ್ಟಿಕ್ ಇರ್ತವೆ, ಇದರಲ್ಲಿ ಪ್ಲಾಸ್ಟಿಕ್ ಫೈಬರಿಂದ ಮಾಡಿರ್ತಾರೆ. ಅದು ಮೈಕ್ರೋ ಪ್ಲಾಸ್ಟಿಕ್ ಆಗಿ ದೇಹದ ಒಳಗಡೆ ಹೋಗುವಂಥ ಚಾನ್ಸಸ್ಸು ಇರ್ತವೆ ಅಂತ ಹೇಳ್ತಾರೆ ಕೆಲವರು ಸೈಂಟಿಸ್ಟು.
ಅದು ಮೈಕ್ರೋ ನೋಡಿ, ಇದು ನೀವೇನಂದ್ರಿ ಮೈ ಮೈಕ್ರೋ ಫೈಬರ್ಸ್ ಆಗಿ ಪ್ಲಾಸ್ಟಿಕ್ ಒಳಗಡೆ ಹೋಗೋದೇನಿದೆ ಅಲ್ಲ, ಅದು ಬ್ರಷಿಂಗ್ ನೀವು ಅಕಸ್ಮಾತ್ ಭಾಳ ಬಿಸಿ ನೀರಲ್ಲಿ ಬ್ರಷನ್ನು ತೊಳೆದು ಬಿಸಿ ನೀರಲ್ಲಿ ಏನಾದ್ರು ಅದ್ದಿ ಮಾಡ್ತಾ ಇದ್ರಿ ಅಂದರೆ ಆಗ್ತದೆ.
ಹ್ಞೂ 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 ಹ್ಞೂ
ಇದು ಜಾಸ್ತಿ ಆಗೋದು ನನ್ನ ಲೆಕ್ಕಕ್ಕೆ ಎಷ್ಟೋ ಜನ ಚಹಾ ಕುಡಿತಾರೆ, ಪೇಪರ್ ಕಪ್ ಇರ್ತದೆ, ನೀವೆಲ್ಲ ತಿಳ್ಕೊತೀರಿ ಬರೀ ಪೇಪರ್ ಇದೆ ಅಂತ, ಅಲ್ಲ, ಪೇಪರ್ ಒಳಗಡೆ ಒಂದು ಪ್ಲಾಸ್ಟಿಕ್ ಲೇಯರ್ ಇರ್ತದೆ, ಅದು ಕರಗಿ ಮೈಕ್ರೋ ಪ್ಲಾಸ್ಟಿಕ್ ಜಾಸ್ತಿ ಒಳಗಡೆ ಹೋಗೋದು, ಬ್ರಷಲ್ಲೇನು ಹೋಗೋದಿಲ್ಲ.
ಹ್ಞೂ ಬ್ರಷ್.
ಆದರೆ ಹಾರ್ಡ್ ಬ್ರಿಸ್ಟಲ್, ಮೀಡಿಯಮ್ ಬ್ರಿಸ್ಟಲ್ ನಿಮ್ಮ ಹಲ್ಲಿಗೆ ಒಸಡಿಗೆ ಒಳ್ಳೆಯದಲ್ಲ.